ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಿವೃತ್ತ DG and IGP ಹತ್ಯೆಗೆ ಅವರ ಆಸ್ತಿಯೇ ಕಾರಣ ಎಂದು ಹೇಳಲಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅವರ ಆಸ್ತಿಯ ಕಲಹಕ್ಕೆ ಕಾರಣವಾಗಿರುವಂತಹ ಪ್ರಾಪರ್ಟಿಯಲ್ಲಿ ನಾನು ಇವತ್ತಿದ್ದೀನಿ. ನೀವು ದೃಶ್ಯದಲ್ಲಿ ನೋಡಬಹುದು, ಇದು ಉತ್ತರ ಕನ್ನಡ ಜಿಲ್ಲೆಯ ಸೂಪಾ ತಾಲೂಕಿನ ಬಾಡಗುಂದ ಗ್ರಾಮದಲ್ಲಿರುವಂತಹ ಪ್ರಾಪರ್ಟಿ. ಈ ಪ್ರಾಪರ್ಟಿ ಪಕ್ಕ ಕಾಳಿ ನದಿಯ ಪಕ್ಕದಲ್ಲಿಯೇ ಇದೆ. ಪ್ರಮುಖವಾಗಿ 5 ಎಕರೆ ಜಾಗ ಇದೆ. ಈ 5 ಎಕರೆ ಜಾಗ ಈಗಾಗಲೇ ಥರ್ಡ್ ಪರ್ಸನ್ ಹೆಸರಿನಲ್ಲಿದೆ. ಆ ಜಾಗವನ್ನ ಅವರು ತನ್ನ ತಂಗಿ ಆಗಿರುವಂಥ ಸರಿತಾ ಗುಪ್ತಾ ಎನ್ನುವವರ ಹೆಸರಿನಲ್ಲಿ ಮಾಡಬೇಕಂತ ಅವರು ಪ್ರಯತ್ನ ಮಾಡ್ತಾ ಇದ್ರು. ಆದರೆ ಈ ಜಾಗವನ್ನ ಯಾವುದೇ ಕಾರಣಕ್ಕೂ ತಂಗಿ ಹೆಸರಿನಲ್ಲಿ ಮಾಡಬಾರದು, ಮಗಳ ಹೆಸರಿನಲ್ಲಿ ಮಾಡಿ ಅಂತ ಅವ್ರ ಪತ್ನಿ ಹಠ ಹಿಡಿದಿದ್ರು. ಆದರೆ ತಂಗಿಯ ಮೇಲೆ ಅತಿ ಹೆಚ್ಚು ಪ್ರೀತಿ ಇರುವ ಹಿನ್ನೆಲೆಯಲ್ಲಿ, ಯಾಕೆಂದರೆ ಪ್ರಮುಖವಾಗಿ ಅವರ ತಂಗಿಯು ಸಹಿತ ಇದೇ ದಾಂಡೇಲಿಯಲ್ಲಿ ಇದ್ರು. ದಾಂಡೇಲಿಯ ಬಾಂಗೂರ್ ನಗರ ವಿದ್ಯಾಲಯದಲ್ಲಿ ಹಿಂದಿ ಲೆಕ್ಚರರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ಇಲ್ಲಿ ಜೊಯ್ಡಾ ದಾಂಡೇಲಿಗೆ ಅವರ ತಂಗಿಯವರದು ಬಹಳಷ್ಟು ಅವಿನಾಭಾವ ಸಂಬಂಧ ಇತ್ತು. ಮತ್ತು ಪ್ರಮುಖವಾಗಿ ಅವರ ತಂಗಿಗೆ ಒಬ್ಬನೇ ಒಬ್ಬ ಮಗ ಇದ್ದಾನೆ, ಆ ಮಗನು ಸಹಿತ ದತ್ತು ಮಗ ಇದ್ದಾನೆ. ಆ ಹಿನ್ನೆಲೆಯಲ್ಲಿ ತಂಗಿಗೆ ಏನಾದರೂ ಒಂದು ಆರ್ಥಿಕವಾದ ಸಹಾಯ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಈ ಜಾಗವನ್ನು ತಂಗಿಗೆ ಬರೆದು ಕೊಡಬೇಕು ಅಂತ ಓಂ ಪ್ರಕಾಶ್ ಅವರು ನಿರ್ಧಾರ ಮಾಡಿದ್ರು. ಆ ವಿಚಾರವಾಗಿ ಎಲ್ಲ ರೀತಿಯಾದಂಥ ಪ್ರೊಸೆಸ್ ಅನ್ನು ಸಹಿತ ಒಂದು ಬಾರಿ ಇಲ್ಲಿ ಸೂಪಾಗೆ ಬಂದ್ಬಿಟ್ಟು ಇಲ್ಲಿರುವಂಥ ಜನರ ಜೊತೆಗೆ ಮಾತನಾಡಿಬಿಟ್ಟು ಸಹಿತ ಹೋಗಿದ್ರು. ಆದರೆ ಈ ವಿಷಯ ಯಾವಾಗ ಅವರ ಪತ್ನಿಗೆ ಗೊತ್ತಾಗುತ್ತೆ, ಆ ಸಂದರ್ಭದಲ್ಲಿ ಅವರು ಯಾವುದೇ ಕಾರಣಕ್ಕೂ ಈ ಜಾಗವನ್ನ ತಂಗಿಗೆ ಕೊಡಬಾರದು, ಈ ಜಾಗವನ್ನ ಮಗಳನ್ನ ಹೆಸರಿನಲ್ಲೇ ಮಾಡಬೇಕು ಅಂತಾನು ಸಹಿತ ತೀರ್ಮಾನ ಮಾಡ್ತಾರೆ. ಯಾಕಂದ್ರೆ ಪ್ರಮುಖವಾಗಿ ಈ ಜಾಗದ ವ್ಯಾಲ್ಯೂ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ. ಯಾಕಂದ್ರೆ ಇವತ್ತು ಇದೇ ಸೂಪಾ ಮತ್ತು ಜೊಯ್ಡಾದಲ್ಲಿ ಕಾಳಿ ನದಿಯ ಪಕ್ಕದಲ್ಲಿರುವಂತಹ ಪ್ರತಿ ಎಕರೆಗೆ 50ರಿಂದ 70 ಲಕ್ಷ ರೂಪಾಯಿ ಇದೆ. ಆ ಹಿನ್ನೆಲೆಯಲ್ಲಿ ಸುಮಾರು ಇದೊಂದು 3.5ರಿಂದ 4 ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಜಾಗ ಇದಾಗಿದೆ. ಅದರಲ್ಲಿ ಪ್ರಮುಖವಾಗಿ ಒಂದು ವೇಳೆ ಈ ಜಾಗ ಅಷ್ಟಲ್ಲಿ ಈ ಜಾಗವನ್ನು ಜಸ್ಟ್ ಇದನ್ನು ಲೀಸಿಗೆ ಕೊಟ್ಬಿಟ್ರೆ ಸಾಕು, ಪ್ರತಿ ತಿಂಗಳು 75ರಿಂದ 80 ಸಾವಿರ ರೂಪಾಯಿ ಅಮೌಂಟನ್ನು ಕೊಡುವಂತಹ ಕಂಪನಿಗಳು ಸಹಿತ ಇದೆ. ಆ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ 9ರಿಂದ 10 ಲಕ್ಷ ರೂಪಾಯಿ ದುಡಿಬಹುದು. ಇಂಥ ಈ ಪ್ರದೇಶ ಈ ಜಾಗವನ್ನು ಯಾವುದೇ ಕಾರಣಕ್ಕೂ ತಂಗಿ ಹೆಸರಿನಲ್ಲಿ ಮಾಡಬಾರದು, ಮಗಳ ಹೆಸರಿನಲ್ಲೇ ಮಾಡಬೇಕು ಅಂತ ಪತ್ನಿ ಹಠ ಹಿಡಿದಿದ್ರು. ಆದರೆ ತಂಗಿಗೆ ಒಂದು ಆರ್ಥಿಕವಾದ ಸಹಾಯ ಮಾಡಬೇಕು, ಯಾಕಂದರೆ ತಂಗಿ ಈಗಾಗಲೇ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ತಂಗಿಗೆ ಅವರ ಗಂಡನು ಸಹಿತ ಡೈವರ್ಸ್ ಆಗಿದೆ. ಅದರ ಜೊತೆಗೆ ಒಬ್ಬ ದತ್ತು ಮಗನಿದ್ದಾನೆ, ಅವನು ಈಗ PUC ಮಾಡ್ತಾ ಇದ್ದಾನೆ. ಆ ಹಿನ್ನೆಲೆಯಲ್ಲಿ ತಂಗಿಯ ಮಗನಿಗೆ ಒಂದು ಆರ್ಥಿಕ ಸಹಾಯ, ಆರ್ಥಿಕ ಬೆನ್ನೆಲುಬಾಗಿ ನಿಲ್ಲಬೇಕು ಎನ್ನೋ ನಿಟ್ಟಿನಲ್ಲಿ ಓಂ ಪ್ರಕಾಶ್ ಅವರು ಈ ಜಮೀನನ್ನು ತಂಗಿಗೆ ಕೊಡಬೇಕಂತ ನಿರ್ಧರಿಸಿದ್ರು. ಆದರೆ ಅವರ ಪತ್ನಿ ಇದಕ್ಕೆ ಭಾರಿ ವಿರೋಧ ಮಾಡಿದ ಹಿನ್ನೆಲೆಯಲ್ಲಿ ಕೊನೆಗೂ ಅವರ ಜಗಳವನ್ನು ಹತ್ಯೆಯಲ್ಲಿ ಅಂತ್ಯ ಆಗಿದೆ ಅಂತ ಸಹಿತ ಹೇಳಲಾಗ್ತಾ ಇದೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತುರೆ, TV9 Karwar.
ನಿವೃತ್ತ DG and IGP ಹತ್ಯೆಗೆ ಅವರ ಆಸ್ತಿಯೇ ಮೂಲ ಕಾರಣ ಆಯಿತು ಅಂತ ಹೇಳಲಾಗ್ತಾ ಇದೆ. ಅಷ್ಟಕ್ಕೂ ಅವರ ಆಸ್ತಿ ಎಷ್ಟಿತ್ತು? ಅದರಲ್ಲಿ ಪ್ರಮುಖವಾಗಿ ಈ ಉತ್ತರ ಕನ್ನಡ ಜಿಲ್ಲೆಯ ಸೂಪಾ ತಾಲೂಕಿನಲ್ಲಿ ಅವರ ಆಸ್ತಿ ಎಷ್ಟಿತ್ತು ಎಂದರೆ ಸುಮಾರು 18 ಎಕರೆಗಿಂತಲೂ ಹೆಚ್ಚಿಗೆ ಅವರು ಜಮೀನನ್ನು ಹೊಂದಿದ್ರು. ಈಗ ನೀವು ದೃಶ್ಯದಲ್ಲಿ ಏನು ನೋಡ್ತಾ ಇದ್ದೀರಾ, ಈಗ ಇದು ಅಡ್ವೆಂಚರ್ ಝೋನ್ ಅಂತ ಈಗಾಗಲೇ ಪ್ರೈವೇಟ್ ಕಂಪನಿಯವರು ಇಲ್ಲಿ ವಾಟರ್ ಆಕ್ಟಿವಿಟೀಸ್ಗಳನ್ನು ಮಾಡ್ತಾ ಇದ್ದಾರೆ. ಈ ಜಾಗ ಪೂರ್ತಿಯಾಗಿ ಓಂ ಪ್ರಕಾಶ್ ಅವರ ಮಗನ ಹೆಸರಿನಲ್ಲಿ ಇದೆ. ಇದು ಪೂರ್ತಿಯಾಗಿ 5 ಎಕರೆ ಜಾಗ. ಇದು 5 ಎಕರೆ ಜಾಗ ಸಂಪೂರ್ಣವಾಗಿ ಅವರ ಮಗನ ಹೆಸರಿನಲ್ಲಿದೆ. ಇದನ್ನು ಖಾಸಗಿ ಅವರಿಗೆ, ಅಂದರೆ ಬೇರೆ ಒಬ್ಬರ ವ್ಯಕ್ತಿಗೆ ಇದನ್ನು ಲೀಸ್ನಲ್ಲಿ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಈ ಜಾಗದ ಒಂದು ವಿಶಿಷ್ಟ ಅಂತ ಹೇಳಬೇಕಂದ್ರೆ ಇದು ಪೂರ್ತಿಯಾಗಿ ಕಾಳಿ ನದಿಯ ಪಕ್ಕದಲ್ಲೇ ಇರುವುದರಿಂದ ಈ ಜಾಗದಲ್ಲಿ ಅಡ್ವೆಂಚರ್ ಝೋನ್ದವ್ರು ಏನು ಇದನ್ನು ಮಾಡ್ತಾರೆ, ಪೂರ್ತಿಯಾಗಿ 20 ವರ್ಷಕ್ಕೆ ಲೀಸನ್ನು ಕೊಟ್ಟಿದ್ದಾರೆ. ಅವ್ರ ಮಗ ಇರುವಂತಹ ಓಂ ಪ್ರಕಾಶ್ ಅವರ ಮಗ ಅವರು ಈ ಜಾಗವನ್ನು ಲೀಸ್ಗೆ ಕೊಟ್ಟಿದ್ದಾರೆ. ಪ್ರತಿ ತಿಂಗಳಿಗೆ 75,000 ರೂಪಾಯಿ ಹಣವನ್ನು ಪಾವತಿ ಮಾಡಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಅಂದರೆ ವರ್ಷಕ್ಕೆ 9 ಲಕ್ಷ ರೂಪಾಯಿ. ಈ ರೀತಿಯಾಗಿ 20 ವರ್ಷಕ್ಕೆ ಇವರು ಈಗಾಗಲೇ ಲೀಸನ್ನು ಮಾತುಕತೆ ಮಾಡೋದ್ರ ಮೂಲಕ ಲೀಸನ್ನು ತಗೊಳ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇದರ ಪಕ್ಕದಲ್ಲೇ ಇನ್ನೊಂದು ಜಾಗವೂ ಸಹಿತ ಇದೆ. ಯಾಕಂದರೆ ನೀವು ದೃಶ್ಯದಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಒಂದು ಭಾಗ. ಈ ಜಾಗ ಮೊದಲು ಥರ್ಡ್ ಪರ್ಸನ್ ಹೆಸರಿನಲ್ಲಿತ್ತು. ಥರ್ಡ್ ಪರ್ಸನ್ ಹೆಸರಿನಲ್ಲಿ ಇದ್ದ ಹಿನ್ನೆಲೆಯಲ್ಲಿ ಇದನ್ನು ಅವರ ಮಗನ ಹೆಸರಿಗೆ ದಾನವಾಗಿ ಪರಿವರ್ತನೆ ಮಾಡಿದ್ದಾರೆ. ಅಂದರೆ ಖರೀದಿ ಅಂತ ಇಲ್ಲ, ಅವರ RTC ಬುಕ್ನಲ್ಲಿ ನೋಡಿದ ನಂತರ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ದಾನ, ಬೇರೆ ಒಬ್ಬ ಯಾರೋ ಒಬ್ಬ ವ್ಯಕ್ತಿ ಅವರಿಗೆ ಅವ್ರ ಮಗನ ಹೆಸರಿಗೆ ದಾನ ಮಾಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಅದು RTCಯಲ್ಲಿ ರೆಕಾರ್ಡ್ ಇದೆ. ಅಷ್ಟೇ ಅಲ್ಲದೆ ಅದೇ ರೀತಿಯಾಗಿ ಅದು ಪಕ್ಕದಲ್ಲಿ ಇರುವಂಥ ಒಂದು ಜಾಗ ಇದೆ, ಅದು ಥರ್ಡ್ ಪರ್ಸನಲ್ ಹೆಸರಿನಲ್ಲೇ ಇದೆ. ಅದನ್ನು ಸಹಿತ ತನ್ನ ತಂಗಿಯ ಹೆಸರಿನಲ್ಲಿ ಮಾಡಬೇಕಂತ ನಿರ್ಧಾರ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಆ ಮನೆಯಲ್ಲಿ ದೊಡ್ಡ ಆಸ್ತಿ ಕಲಹ ಆಗಿದೆ ಅಂತಲೂ ಸಹಿತ ಹೇಳಲಾಗ್ತಾ ಇದೆ. ಈ ಜಾಗವು ಸಹಿತ ಸಂಪೂರ್ಣವಾಗಿ 5 ಎಕರೆ ಜಾಗ ಇದೆ. ಇದು ಸಹಿತ ಕಾಳಿ ನದಿಯ ಪಕ್ಕದಲ್ಲೇ ಇರುವುದರಿಂದ ನೇಚರ್ ಅಡ್ವೆಂಚರ್ದವರು ಇದನ್ನು ಸಹಿತ ಲೀಸ್ ತಗೋಬೇಕು ಮತ್ತು ಇದನ್ನು ಆದಷ್ಟು ಬೇಗ ನಿಮ್ಮ ಮನೆ ಹೆಸರಿನಲ್ಲಿ ಮಾಡ್ಕೊಳ್ಳಿ ಅಂತಲೂ ಸಹಿತ ಕೆಲವು ಸಲ ಇಲ್ಲಿರುವ ಸ್ಥಳೀಯರು ಅವರಿಗೆ ಸಲಹೆಯನ್ನು ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ಇದನ್ನು ನೇರವಾಗಿ ತಂಗಿಯ ಹೆಸರಿಗೆ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಓಂ ಪ್ರಕಾಶ್ ಅವರು ನಿರ್ಧರಿಸಿದ್ರು. ಆದರೆ ಇದನ್ನು ತಂಗಿಯ ಹೆಸರಿನಲ್ಲಿ ಮಾಡಬಾರದು, ಇದನ್ನು ಮಗಳ ಹೆಸರಿನಲ್ಲಿ ಮಾಡಿ ಅಂತಲೂ ಸಹಿತ ಅವರ ಪತ್ನಿ ಬೆನ್ನತ್ತಿದ್ರು. ಆದರೆ ಯಾವುದೇ ಕಾರಣಕ್ಕೂ ಮಗಳ ಹೆಸರಿನಲ್ಲಿ ಮಾಡಲ್ಲ, ನನ್ನ ತಂಗಿಯ ಹೆಸರಿನಲ್ಲೇ ಮಾಡಬೇಕಂತ ನಾನು ಮೊದಲೇ ಅದನ್ನು ನಿರ್ಧರಿಸಿನೇ ಖರೀದಿ ಮಾಡಿದ್ದು. ಆ ಹಿನ್ನೆಲೆಯಲ್ಲಿ ತಂಗಿಯ ಹೆಸರಿಗೆ ಮಾಡ್ತೀನಿ ಅಂತ ಓಂ ಪ್ರಕಾಶ್ ಅವರು ಹಠ ಹಿಡಿದಿದ್ದರಿಂದ ಅವರ ಮನೆಯಲ್ಲಿ ದೊಡ್ಡ ಆಸ್ತಿ ಕಲಹವೂ ಆಗಿತ್ತು. ಅಷ್ಟೇ ಅಲ್ಲದೆ ಇಲ್ಲಿರುವಂತಹ ಸೂಪಾ ತಾಲೂಕಿನಲ್ಲಿರುವಂತಹ ಕೆಲವು ಅಧಿಕಾರಿಗಳಿಗೆ ಮತ್ತು ಕೆಲವು ಜನರಿಗೂ ಸಹಿತ ಪತಿ ಪತ್ನಿ ಇಬ್ಬರೂ ಸಹಿತ ಕಾಲ್ ಮಾಡಿಬಿಟ್ಟು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸಹಿತ ಪಡೆದುಕೊಳ್ತಾ ಇದ್ರು. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, TV9 Karwar.